ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸ್ಪರ್ಧಾ ಕನಸು ಆನ್ಲೈನ್ ಕಲಿಕಾ ವೇದಿಕೆ ಆ್ಯಪ್ಗೆ ಆತ್ಮೀಯವಾಗಿರುವಂಥ ಸುಸ್ವಾಗತ. ಇದೇ ಮೊಟ್ಟ ಮೊದಲ ಬಾರಿಗೆ ರಾಜ್ಯದಲ್ಲಿ ಕರ್ನಾಟಕ ಟಿ ಟಿ ಸ್ಕಾಲರ್ಶಿಪ್ ಟೆಸ್ಟನ್ನು ನಡೆಸಲಾಗ್ತಾ ಇದೆ. ಸೊ ಯಾರೆಲ್ಲ ಟಿ ಟಿ ಆಕಾಂಕ್ಷಿಗಳಿದ್ದಾರೆ, ತಾವು ಕೂಡ ಏನಪ್ಪ ಅಂದ್ರೆ ಈ ಟೆಸ್ಟ್ನಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡ್ಕೋಬಹುದು. ಹೊಸದಾಗಿ ಟಿ ಟಿ ಬ್ಯಾಚ್ ಕೋರ್ಸ್ ಏನು ಇಪ್ಪತ್ತೇಳಕ್ಕೆ ಆರಂಭಗೊಳ್ತಾ ಇದೆ, ಅದಕ್ಕಿಂತ ಮುಂಚಿತವಾಗಿ ಅಂದರೆ ಇಪ್ಪತ್ತೈದನೇ ತಾರೀಕು ಈ ಒಂದು ಆನ್ಲೈನ್ ಟೆಸ್ಟನ್ನು ನಡೆಸಲಾಗ್ತಾ ಇರುವಂಥದ್ದು. ಸೊ ಈ ಟೆಸ್ಟ್ನ ಸಮಯ ಅಂದರೆ ಇಪ್ಪತ್ತೈದನೇ ತಾರೀಕು ಸಾಯಂಕಾಲ ಆರರಿಂದ ಒಂಬತ್ತು ಗಂಟೆ ಅವಧಿವರೆಗೆ ಇರ್ತದೆ. ನೂರ ಐವತ್ತು ಪ್ರಶ್ನೆಗಳು, ಎರಡೂವರೆ ತಾಸಿನ ಒಂದು ಸಮಯ ಆಗಿರ್ತದೆ. ಸೊ ಇದಕ್ಕೆ ನೀವು ಎನ್ರೋಲ್ ಆಗಿ ಇದರಲ್ಲಿ ಯಾರಾದರೂ ನೀವು ರ್ಯಾಂಕ್ ಬಂದಿರ್ತೀರಲ್ಲ, ಆ ರ್ಯಾಂಕ್ನ ಅನ್ವಯವಾಗಿ ನಿಮಗೆ ಸ್ಕಾಲರ್ಶಿಪ್ಗಳು ಉಪಲಬ್ಧವಿರ್ತವೆ. ಇದರ ಮೂಲಕ ನೀವು ಏನಂದರೆ ಈ ಟಿ ಟಿ ಬ್ಯಾಚ್ಗೆ ಜಾಯ್ನ್ ಆಗಿ ನಿಮ್ಮ ಒಂದು ಟಿ ಇ ಟಿಯನ್ನು ಕ್ಲಿಯರ್ ಮಾಡ್ಕೋಬೋದು. ಸೊ ಮೊದಲನೇದಾಗಿ ಏನಂದರೆ ಈ ಒಂದು ಬ್ಯಾಚ್ ಕೋರ್ಸ್ನಲ್ಲಿ ಅನುಭವಿ, ಈಗಾಗಲೇ ಟಿ ಇ ಟಿಯಲ್ಲಿ ಪಾಸಾಗಿರುವಂತಹ ಅನುಭವಿ ಶಿಕ್ಷಕರು ಏನಪ್ಪ ಅಂದ್ರೆ ನಿಮಗೆ ಮಾಹಿತಿಗಳನ್ನು ಒದಗಿಸಲಿದ್ದಾರೆ. ಹಾಗಾದರೆ ಈ ಒಂದು ಟೆಸ್ಟ್ಗೆ ಹೇಗೆ ಎನ್ರೋಲ್ ಆಗುವಂಥದ್ದು ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನಿಮ್ಮಲ್ಲಿ ಟಿ ಇ ಟಿ ಸಂಬಂಧಪಟ್ಟಂಗೆ ನಮ್ಮ ಸ್ಪರ್ಧಾ ಕನಸು ಆ್ಯಪ್ ಏನಿರ್ತದೆ, ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಸ್ಪರ್ಧಾ ಕನಸು ಆ್ಯಪ್ ಯಾರಿಗಿಲ್ಲ, ಸೊ ಅವ್ರೇನು ಮಾಡಿ ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ಗೆ ಹೋಗಿ ಸ್ಪರ್ಧಾ ಕನಸು ಅಂತ ಸರ್ಚ್ ಮಾಡಿ ಸ್ನೇಹಿತರೆ. ಸ್ಪರ್ಧಾ ಕನಸು ಸರ್ಚ್ ಮಾಡಿದಾಗ ಈ ಥರ ನಿಮಗೆ ಒಂದು ಆ್ಯಪ್ ನೋಡೋಕೆ ಸಿಗುತ್ತೆ. ಇಲ್ಲಿ ನನ್ನ ಕಡೆ ಓಪನ್ ಅಂತ ಇದೆ, ಯಾಕಂದರೆ ನಾನು ಆಗಲೇ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮಲ್ಲಿ ಇನ್ಸ್ಟಾಲ್ ಅಂತ ಬರುತ್ತೆ. ಸೊ ಇನ್ಸ್ಟಾಲ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಆ್ಯಪು ಡೌನ್ಲೋಡ್ ಆಗುತ್ತೆ, ಆಮೇಲೆ ಓಪನ್ ಅಂತ ಬರುತ್ತೆ. ಸೊ ಓಪನ್ ಅಂತ ಬಂದಾಗ ಗೆಟ್ ಸ್ಟಾರ್ಟೆಡ್ ಅಂತ ಬರುತ್ತೆ. ಸೊ ಅಲ್ಲಿ ನೀವು ನಿಮ್ಮ ಹೆಸರು, ಇಮೇಲ್ ವಿಳಾಸ ಮತ್ತು ಫೋನ್ ನಂಬರ್ ಹಾಕ್ಕೊಂಡು ಓಪನ್ ಮಾಡ್ಕೊಳ್ಳಿ. ಅವಾಗ ಈ ಥರ ಏನಪ್ಪ ಅಂದರೆ ಪೇಜ್ ಓಪನ್ ಆಗ್ತದೆ. ಸೊ ಇಲ್ಲಿ ಮೊದಲೇದಾಗೆ ಕಾಣ್ತಿದ್ರಿ, ಇಲ್ಲೇನು ಕಾಣ್ತಿದ್ದಲ್ಲ ಈ ಪೇಜು, ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಈ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ಈ ಥರ ಕಂಡು ಬರುತ್ತೆ. ಸೊ ಇಲ್ಲಿ ಕಂಟಿನ್ಯೂ ಅಂತ ಏನಿದೆ ಅದರಲ್ಲಿ ಗಾಟ್ ಫಾರ್ ಫ್ರೀ ಅಂತ ಐತೆ. ಸೊ ಗೆಟ್ ಫಾರ್ ಫ್ರೀ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಸೊ ಅದಾದಮೇಲೆ ಏನಾಗುತ್ತೆ, ಈ ಟೆಸ್ಟ್ನ ಸಂಪೂರ್ಣ ವಿವರಗಳು ನಿಮಗೆ ಇಲ್ಲಿ ಲಭ್ಯವಾಗ್ತವೆ, ಇದನ್ನು ನೀವು ಓದ್ಕೋಬಹುದು. ನಂತರದಲ್ಲಿ ಸಮಾಜ ವಿಜ್ಞಾನ ಮತ್ತು ಗಣಿತ ವಿಜ್ಞಾನ ಅಂತಕ್ಕಂಥ ಎರಡು ಭಿನ್ನ ಟೆಸ್ಟ್ಗಳು ನಡೀತಾ ಇದ್ದಾವೆ. ಸೊ ಯಾರೆಲ್ಲ ಒಂದು ಸಮಾಜ ವಿಜ್ಞಾನ ಕೆಟಗರಿ ಇದ್ದೀರಿ, ಸೊ ಅವರು ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಎನ್ರೋಲ್ ಮಾಡ್ಕೊಳ್ಳಿ. ಗಣಿತ ವಿಜ್ಞಾನ ಇದ್ದಂಥವರು ಸೊ ಗಣಿತ ವಿಜ್ಞಾನ ಮೇಲೆ ಕ್ಲಿಕ್ ಮಾಡ್ತೀರಾ. ಸೊ ಅವಾಗ ಏನಾಗುತ್ತೆ, ಅಲ್ಲಿ ಗೆಟ್ ಫಾರ್ ಫ್ರೀ ಅಂತ ತೋರಿಸ್ತಾ ಇದೆ ನೋಡಿರಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಏನಾಗುತ್ತೆ, ನೀವು ಈ ಒಂದು ಬ್ಯಾಚ್ಗೆ ಎನ್ರೋಲ್ ಆಗಿರ್ತೀರಿ. ಅದಾದಮೇಲೆ ಏನಾಗ್ತದೆ, ಇಲ್ಲಿ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ಬರುತ್ತೆ ಸ್ನೇಹಿತರೆ. ಈ ಫಾರ್ಮನ್ನು ಓಪನ್ ಮಾಡಿಕೊಂಡು ಸೊ ಇಲ್ಲಿ ನಿಮ್ಮ ಹೆಸರು, ಇಮೇಲ್ ವಿಳಾಸ, ಊರು ಮತ್ತು ಮೊಬೈಲ್ ಸಂಖ್ಯೆಯನ್ನು ನಮೂದಿಸ್ಕೊಂಡು ನೀವು ಗಣಿತ ವಿಜ್ಞಾನ ಆಗಿದ್ದರೆ ಅದನ್ನು ಟಿಕ್ ಮಾಡಿ, ಅಥವಾ ಸಮಾಜ ವಿಜ್ಞಾನ ಆಗಿದ್ದರೆ ಅದನ್ನು ಟಿಕ್ ಮಾಡಿ. ಲಾಸ್ಟಿಗೆ ಏನು ಮಾಡ್ತೀರಿ, ಸಬ್ಮಿಟ್ ಅಂತ ಕೊಟ್ಕೊಳ್ಳಿ. ಓಕೆ, ಸೊ ಇದು ನೀವು ರಿಜಿಸ್ಟರ್ ಆದಂಗೆ ಆಗಿರ್ತದೆ. ಇನ್ನು ಇಲ್ಲಿ ಕಾಣ್ತಿರ್ಬೋದು ಕೆ ಆರ್ ಟಿ ಟಿ ಗಣಿತ ವಿಜ್ಞಾನ ಇಪ್ಪತ್ತೈದನೇ ತಾರೀಕು ಆರು ಗಂಟೆಯಿಂದ ಒಂಬತ್ತು ಗಂಟೆವರೆ ಅವಧಿಯೊಳಗೆ ಟೆಸ್ಟ್ ಇರುತ್ತೆ. ಇದು ಆವಾಗ ಲೈವ್ ಆಗಿ ಟೆಸ್ಟ್ ಓಪನ್ ಆಗುತ್ತೆ. ಓಕೆ, ಸೊ ಆವಾಗ ಏನು ಮಾಡ್ಬೋದು ಅಂದರೆ ನೀವು ಟೆಸ್ಟನ್ನು ತೆಗೆದುಕೊಳ್ಬಹುದು. ಓಕೆ, ಸೊ ಇನ್ನು ಟೆಸ್ಟ್ ಏನಿರುತ್ತೆ, ಸೊ ಆ ಟೆಸ್ಟ್ಗೆ ರ್ಯಾಂಕಿಂಗ್ ಸಂಬಂಧಪಟ್ಟಂಗೆ ನಿಮ್ಗೆ ರ್ಯಾಂಕಿಗೆ ಅನುಗುಣವಾಗಿ ಇಪ್ಪತ್ತೇಳನೇ ತಾರೀಕಿಗೆ ಆರಂಭಗೊಳ್ಳುವಂತಹ ಟಿ ಇ ಟಿ ಬ್ಯಾಚ್ಗೆ ಜಾಯ್ನ್ ಆಗ್ಬೋದಾಗಿರ್ತೈತಿ. ಸಮಾಜ ವಿಜ್ಞಾನ ವಿಭಾಗದವರು ಏನಪ್ಪ ಅಂದ್ರೆ ನೀವು ಕೂಡ ಸೊ ಇಲ್ಲಿ ಎನ್ರೋಲ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, ಸೊ ಯಾರು ನಿಮ್ಮ ಸ್ನೇಹಿತರಿದ್ದಾರೆ ಅವ್ರಿಗೂ ಕೂಡ ಇದರ ಒಂದು ಮಾಹಿತಿ ಕೊಡಿ, ಅವರು ಕೂಡ ಏನಪ್ಪ ಅಂದ್ರೆ ಟೆಸ್ಟ್ನಲ್ಲಿ ಭಾಗವಹಿಸಿ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೀಲಿ ಅನ್ನುವಂಥದ್ದೇ ನಮ್ಮ ಸ್ಪರ್ಧಾ ಕನಸು ಟೀಮ್ನ ಒಂದು ಆಶಯ. ಇನ್ನು ಇಲ್ಲಿ ಮುಖ್ಯವಾಗಿ ಫಸ್ಟು ಮತ್ತು ಸೆಕೆಂಡ್ ಯಾರು ರ್ಯಾಂಕ್ ಬರ್ತಾರೋ ಅವರಿಗೆ ಸಂಪೂರ್ಣವಾಗಿ ಒಂದು ವರ್ಷದ ವರೆ ಅವಧಿಯವರೆಗೆ ಟಿ ಟಿ ಬ್ಯಾಚ್ ಕೋರ್ಸ್ ಉಚಿತವಾಗಿರ್ತದೆ. ಇನ್ನು ಮೂರಿಂದ ಹತ್ತನೇ ತರ ಹತ್ತನೇ ಸ್ಥಾನದವರೆಗೆ ಅಂದರೆ ರ್ಯಾಂಕ್ವರೆಗೆ ಬಂದಂಥವ್ರಿಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಆಫರ್ ಇರ್ತದೆ. ಅಂದರೆ ಮುನ್ನೂರ ಎಪ್ಪತ್ತೈದು ರೂಪಾಯಿಗಳನ್ನು ಅವರು ಪೇ ಮಾಡೋದ್ರ ಮೂಲಕ ಈ ಒಂದು ವರ್ಷದ ಟಿ ಟಿ ಬ್ಯಾಚ್ ಕೋರ್ಸನ್ನು ನೋಡ್ಬೋದು. ಸೊ ಇಲ್ಲಿ ಸಂಪೂರ್ಣವಾಗಿ ಲೈವ್ ತರಗತಿಗಳು, ಅದ್ರ ಜೊತೆಗೆ ಟೆಸ್ಟ್ಗಳು ಕೂಡ ನಿಮ್ಗೆ ಉಪಲಬ್ಧವಿರ್ತವೆ ಮತ್ತು ಪಿ ಡಿ ಎಫ್ ನೋಟ್ಸ್ಗಳು ಕೂಡ ಸಿಗುತ್ತೆ. ಇನ್ನು ಲೈವ್ ಕ್ಲಾಸಸ್ ಎಲ್ಲ ಮುಗಿದ ಮೇಲೆ ರೆಕಾರ್ಡೆಡ್ ಕ್ಲಾಸಸ್ಗಳನ್ನು ನೋಡಲಿಕ್ಕೆ ಅವಕಾಶ ಇರ್ತದೆ. ಇನ್ನು ಹನ್ನೊಂದರಿಂದ ಏಳ್ನೂರನೇ ಸ್ಥಾನಕ್ಕೆ ಬಂದರೆ ಫಿಫ್ಟಿ ಪರ್ಸೆಂಟ್ ಆಫರ್, ಏಳ್ನೂರ ಐವತ್ತು ರೂಪಾಯಿಗಳನ್ನು ಪೇ ಮಾಡೋದ್ರ ಮೂಲಕ ಅವರು ಬ್ಯಾಚ್ಗೆ ಜಾಯ್ನ್ ಆಗಬಹುದು. ಏಳ್ನೂರ ಒಂದರಿಂದ ಐದುನೂರು ರ್ಯಾಂಕ್ ಬಂದರೆ ಟ್ವೆಂಟಿ ಫೈವ್ ಪರ್ಸೆಂಟು, ಐದುನೂರ ಒಂದರಿಂದ ಸಾವಿರ ಫಿಫ್ಟೀನ್ ಪರ್ಸೆಂಟು ಮತ್ತು ಸಾವಿರದ ಮೇಲ್ಪಟ್ಟವರಿಗೆ ಟೆನ್ ಪರ್ಸೆಂಟ್ ಆಫರ್ ಇರ್ತದೆ. ಸೊ ಈ ಟೆಸ್ಟ್ ಮುಗಿದಾದ್ಮೇಲೆ ಮೂರು ದಿವಸಗಳ ಒಳಗೆ ನೀವು ನಿಮ್ಮ ರ್ಯಾಂಕ್ಗೆ ಸಂಬಂಧಪಟ್ಟಂಗೆ ಎಷ್ಟು ಒಂದು ಸ್ಕಾಲರ್ಶಿಪ್ ಪರ್ಸೆಂಟೇಜ್ ಪಡೆದಿರ್ತೀರೋ ಆ ಮೂಲಕ ಮೂಲಕ ಜಾಯ್ನ್ ಆಗಿ ಇದರ ಸದುಪಯೋಗನ ಪಡ್ಕೊಳ್ಬಹುದು. ಓಕೆ, ಹಾಗಾಗಿ ನಿಮ್ಮ ಯಾರೆಲ್ಲ ಸ್ನೇಹಿತರಿದ್ದಾರೆ ಅವ್ರಿಗೂ ಕೂಡ ಇದರ ಮಾಹಿತಿಯನ್ನು ತಿಳಿಸಿ ಅವ್ರನ್ನೂ ಕೂಡ ಈ ಒಂದು ಟೆಸ್ಟ್ಗೆ ಜಾಯಿನ್ ಮಾಡಿಸಿ ಮತ್ತು ನೀವು ಕೂಡ ಜಾಯ್ನ್ ಆಗಿ. ಸೊ ನೆನಪಿರಲಿ ಸ್ನೇಹಿತರೆ, ಟೆಸ್ಟ್ ದಿನಾಂಕ ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾಯಂಕಾಲ ಆರರಿಂದ ಒಂಬತ್ತು ಗಂಟೆ. ಸಂಪೂರ್ಣವಾಗಿ ಪಠ್ಯಕ್ರಮಾನುಸಾರ ಒಂದು ಪ್ರಶ್ನೆಗಳು ನಿಮಗೆ ಉಪಲಬ್ಧವಿರ್ತವೆ. Thank you ಎಲ್ರಿಗೂ, ಧನ್ಯವಾದ ಸ್ನೇಹಿತರೆ.